Hello friends, welcome to cooking zone. ಇದು ನಿಮಗೆ ಇಡ್ಲಿಯಿಂದ ಒಂದು ರುಚಿಕರವಾದ ಚಾಟ್ ಮಾಡೋದನ್ನ ತೋರಿಸ್ಕೊಡ್ತೀನಿ. ಈ ಚಾಟು ಬಹಳ ರುಚಿಯಾಗಿರುತ್ತೆ, ಮಕ್ಕಳಿಗಂತೂ ಬಹಳ ಇಷ್ಟ ಆಗುತ್ತೆ. ಮಕ್ಕಳಿಗೆ ನೀವು ಇದನ್ನ ಮಾಡಿಕೊಟ್ರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ನೀವು ಈ ರೆಸಿಪಿಯನ್ನ ಮಾಡೋದನ್ನ ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ. ನೀವು ಈ ಚಾಟನ್ನ ಉಳಿದಿರೋ ಇಡ್ಲಿಗಳಿಂದ ಮಾಡ್ಕೋಬಹುದು. ಬೆಳಗ್ಗೆ ಇಡ್ಲಿ ಮಾಡಿ ಇಡ್ಲಿ ಉಳ್ಕೊಂಡಿರುತ್ತೆ ಒಂದೊಂದ್ಸರಿ, ಆ ಟೈಮಲ್ಲಿ ಕೂಡ ನೀವು ಇದನ್ನ ಮಾಡ್ಕೋಬಹುದು. ಇದು ಇಡ್ಲಿ ಅಂತಾನೆ ಗೊತ್ತಾಗೋದಿಲ್ಲ, ಅಷ್ಟೊಂದು ರುಚಿಯಾಗಿರುತ್ತೆ. ನೀವು ಒಮ್ಮೆ ಮಾಡಿದ್ರೆ ಈ ಈ ರೆಸಿಪಿಯನ್ನ ಇಡ್ಲಿ ಮಾಡಿದಾಗೆಲ್ಲ ಟ್ರೈ ಮಾಡ್ತೀರಾ. ಮೊದಲಿಗೆ ನಾವು ಒಂದು ಕಪ್ನಷ್ಟು ಕಡಲೆ ಹಿಟ್ಟನ್ನ ಹಾಕೊಳ್ಳೋಣ, ಒಂದು ಸ್ಪೂನ್ನಷ್ಟು ಅಕ್ಕಿ ಹಿಟ್ಟನ್ನ ಹಾಕೊಳ್ಳೋಣ, ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನ ಹಾಕೊಳ್ಳೋಣ, ಒಂದು ಕಾಲು ಟೀ ಸ್ಪೂನ್ನಷ್ಟು ಜೀರಿಗೆ ಪುಡಿಯನ್ನ ಹಾಕೊಳ್ಳೋಣ, ಸ್ವಲ್ಪ ಅರಿಶಿನವನ್ನ ಹಾಕೊಳ್ಳೋಣ, ಒಂದು ಪಿಂಚ್ನಷ್ಟು ಇಂಗುವನ್ನ ಹಾಕೊಳ್ಳೋಣ, ಒಂದು ಪಿಂಚ್ನಷ್ಟು ಅಡಿಗೆ ಸೋಡವನ್ನ ಹಾಕೊಳ್ಳೋಣ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಂಡು ಬೋಂಡಾ ಹಿಟ್ಟಿನ ಅದಕ್ಕೆ ಕಲ್ಸ್ಕೊಳ್ಳೋಣ. ಇದನ್ನ ಗಂಟುಗಳಿಲ್ಲದ ಹಾಗೆ ಕಲ್ಸ್ಕೊಳ್ಳೋಣ. ಹಿಟ್ಟನ್ನ ನಾವು ಗಂಟುಗಳಿಲ್ಲದ ಹಾಗೆ ಕಲಸಿ ಇಟ್ಕೊಂಡಾಗಿದೆ. ಈಗ ನಾವು ಇಡ್ಲಿಗಳನ್ನ ನಮಗೆ ಯಾವ ಶೇಪ್ಗೆ ಬೇಕೋ, ಎಷ್ಟು ಅಳತೆಗೆ ಬೇಕೋ ಆ ರೀತಿ ನಾವು ಕಟ್ ಮಾಡ್ಕೊಳ್ಳೋಣ. ನೀವು ಬೇಕಿದ್ರೆ ದೊಡ್ಡ ದೊಡ್ಡದಾಗಿ ಬೇಕಂದ್ರೆ ದೊಡ್ಡದಾಗಿ ಕಟ್ ಮಾಡ್ಕೊಳ್ಳಿ, ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಬೇಕು ಅಂದ್ರೆ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ಳಿ. ಈಗ ನಾವು ಇಡ್ಲಿಗಳನ್ನ ಕಟ್ ಮಾಡ್ಕೊಂಡಾಗಿದೆ. ನಾನು ಎಣ್ಣೆಯನ್ನ ಮೊದಲೇ ಬಿಸಿ ಮಾಡ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಈಗ ನಾವು ಕಲಸಿರುವಂತ ಹಿಟ್ಟಿಗೆ ಈ ಇಡ್ಲಿ ಪೀಸ್ಗಳನ್ನ ಹಾಕೊಳ್ಳೋಣ. ಒಂದಾಗಿ ನಾವು ಇಡ್ಲಿ ಪೀಸ್ಗಳನ್ನ ಇದರಲ್ಲಿ ಡಿಪ್ ಮಾಡಿಕೊಂಡು ಎಣ್ಣೆಗೆ ಹಾಕೊಳ್ಳೋಣ. ಒಂದು ಕಡೆ ಫ್ರೈ ಮಾಡಿದ ನಂತರ ನಾವು ಮತ್ತೊಂದು ಕಡೆ ತಿರುಗಿಸ್ಕೊಳ್ಳೋಣ. ಎರಡು ಕಡೆ ಚೆನ್ನಾಗಿ ಫ್ರೈ ಮಾಡಿದ ನಂತರ ನಾವು ಸರ್ವಿಂಗ್ ಪ್ಲೇಟ್ಗೆ ತೆಕ್ಕೊಳ್ಳೋಣ. ಈಗ ಎರಡು ಕಡೆ ಗೋಲ್ಡನ್ ಬ್ರೌನ್ ಆಗಿದೆ, ನಾವು ಸರ್ವಿಂಗ್ ಪ್ಲೇಟ್ಗೆ ತೆಕ್ಕೊಳ್ಳೋಣ. ನಾವು ಕಟ್ ಮಾಡಿದಂತ ಇಡ್ಲಿಗಳನ್ನ ಈ ರೀತಿ ಬೋಂಡಗಳಾಗಿ ಫ್ರೈ ಮಾಡ್ಕೊಂಡಾಗಿದೆ. ಇದನ್ನ ನೀವು ಹೀಗೆ ಬೇಕಾದ್ರೂ ತಿನ್ಬಹುದು. ಮಕ್ಕಳಿಗೆ ಇದು ಈ ತರ ಮಾಡಿ ಕೊಟ್ರೆ ಇಡ್ಲಿ ಅಂತ ಗೊತ್ತಾಗೋದಿಲ್ಲ, ಸುಲಭವಾಗಿ ನೀವು ಇಡ್ಲಿ ಮಾಡಿ ತಿನ್ನಿಸ್ಬೋದು. ಇದನ್ನ ಇನ್ನೂ ಸ್ವಲ್ಪ ಕ್ರಿಯೇಟಿವ್ ಆಗಿ ಮಕ್ಕಳಿಗೆ ಅಟ್ರಾಕ್ಷನ್ ಆಗಿ ಕಾಣೋ ತರ ಮಾಡ್ಕೊಳ್ಳೋಣ. ನಾವು ಇದನ್ನ ಮಧ್ಯಕ್ಕೆ ಕಟ್ ಮಾಡ್ಕೊಳ್ಳೋಣ. ಈಗ ನಾವು ಕಟ್ ಮಾಡ್ಕೊಂಡಿರುವಂತಹ ಇಡ್ಲಿ ಬೋಂಡಗಳನ್ನ ಸರ್ವಿಂಗ್ ಪ್ಲೇಟ್ಗೆ ಹಾಕೊಳ್ಳೋಣ. ಇದರ ಮೇಲೆ ನಾವು ಒಂದು ಪಿಂಚ್ನಷ್ಟು ಅಚ್ಚ ಖಾರದ ಪುಡಿಯನ್ನ ಹಾಕೊಳ್ಳೋಣ, ಒಂದು ಪಿಂಚ್ನಷ್ಟು ಜೀರಿಗೆ ಪುಡಿಯನ್ನ ಹಾಕೊಳ್ಳೋಣ, ಒಂದು ಪಿಂಚ್ನಷ್ಟು ಸಾಲ್ಟನ್ನು ಹಾಕೊಳ್ಳೋಣ. ಇದರ ಮೇಲೆ ನಾವು ಈರುಳ್ಳಿ, ಕ್ಯಾರೆಟ್ ಮತ್ತೆ ಕೊತ್ತಂಬರಿ ಸೊಪ್ಪನ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನ ಮೇಲೆ ಹಾಕೊಳ್ಳೋಣ.
ಇದು ಆಪ್ಷನಲ್, ಬೇಕಿದ್ರೆ ನೀವು ಟೊಮೆಟೊವನ್ನು ಕೂಡ ಹಾಕೋಬಹುದು. ಇದು ಕೂಡ ಆಪ್ಷನಲ್, ಬೇಕಿದ್ರೆ ನೀವು ನಿಂಬೆಹಣ್ಣಿನ ರಸವನ್ನು ಕೂಡ ಹಾಕೋಬಹುದು. ಮೇಲೆ ನಾವು ಕೊನೆಯಲ್ಲಿ ನೈಲಾನ್ ಸೇವನ್ನ ಹಾಕೊಳ್ಳೋಣ. ಈಗ ರುಚಿಕರವಾದ ಇಡ್ಲಿ ಚಾಟು ರೆಡಿಯಾಗಿದೆ. ಮಕ್ಕಳಂತೂ ತುಂಬಾ ಇಷ್ಟಪಡ್ತಾರೆ. ಸ್ಕೂಲಿಂದ ಬರೋ ಟೈಮ್ಗೆ ನೀವು ಈ ರೀತಿ ಮಕ್ಕಳಿಗೆ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಾಮೆಂಟ್ ಕೂಡ ಮಾಡಿ. ಹೊಸ ರೆಸಿಪಿಗಳಿಗೋಸ್ಕರ ನೋಟಿಫಿಕೇಶನ್ ಬೆಲ್ ಅನ್ನ ಪ್ರೆಸ್ ಮಾಡಿ. Thank you for watching.